ಕಾಯ್ತಾ ಕೂತ್ಕೊಳ್ಳೋದಿಲ್ಲ, ಆತ ದಲ್ಲಾಳಿಗಳಿಗೆ ಕಮಿಷನ್ ಕೊಡೋದಿಲ್ಲ. Everything goes on agreement. ಇಂಥದ್ದೊಂದು ಫೆಸಿಲಿಟಿ, ಖಚಿತ ಲಾಭದ ಅವಕಾಶ ಫ್ಯಾಕ್ಟರಿ ನಡೆಸೋರ್ಗಿದೆ, ಜಮೀನು ಮಾಡೋರ್ಗಿಲ್ಲ ಅಂದ್ರೆ ಯಾಕೆ?
ಸರ್, ಮುಗಿತಲ್ಲ ನಿಮ್ ಪ್ರಶ್ನೆ.
ಎಸ್
ನಾನು ವ್ಯವಧಾನವಾಗಿ ಉತ್ತರ ಕೊಡ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಈ ನಟ್ಟು ಬೋಲ್ಟು ಮಾಡ್ಬೇಕಾದ್ರೆ ನಟ್ಟು ಬೋಲ್ಟು ಮಾಡೋನ್ ಯಾವ ಎಂ ಎಮ್ದು ಸ್ಕ್ರೂ ಬೇಕು, ಅದು ಬೇಕು, ಇದು ಬೇಕು ಅಂತ ಗೊತ್ತಾಗಿರುತ್ತೆ. ಆದ್ರೆ ಸರ್, ಈ ಮಳೆ ಸುವರ್ಣ ನ್ಯೂಸ್ ನ ಕೇಳ್ಬಿಟ್ಟು ಹುಯ್ಯೋದಿಲ್ವಲ್ಲ ಸರ್, ಅದು ಬಾರಿ ಕಷ್ಟ. ಸುವರ್ಣ ನ್ಯೂಸ್ ನ ಕೇಳ್ಬಿಟ್ಟು ಹುಯ್ಯೋದಿಲ್ಲ, ಇಲ್ಲ ಮೋದಿನ್ ಕೇಳ್ಬಿಟ್ಟು ಹುಯ್ಯೋದಿಲ್ಲ ಮಳೆ, ಇಲ್ಲ ಯಡಿಯೂರಪ್ಪನ್ ಕೇಳ್ಬಿಟ್ಟು ಮಳೆ ಹುಯ್ಯೋದಿಲ್ಲ. ಮಳೆ ಹುಯ್ಯೋದು ತನಗ್ ಬೇಕಂದಾಗ ತಾನ್ ಪ್ರಾಡಕ್ಟ್ ರೆಡಿ ಮಾಡೋದು ರೈತನ್ಗೆ ಮೊದ್ಲೇ ಗೊತ್ತಾಗ್ಬಿಡ್ಬೇಕಂತೆ. ಯಾವಾಗ ಬಿಸಿಲು ಬರ್ತದೆ, ಯಾವಾಗ ಬಿತ್ತನೆ ಮಾಡ್ಬೇಕು, ಯಾವಾಗ ಹೆಂಗ್ ಉಳ್ಬೇಕು ಅನ್ನೋದ್ನೆಲ್ಲ ಅನ್ನೋದ್ನೆಲ್ಲ ಈ ನಿಮ್ ಚಾನಲ್ ಕೇಳಿನೋ ಅಥವಾ ಮೀಡಿಯಾದವ್ರಿಗೆ ಕೇಳಿನೋ ಅಥವಾ ಯಾವ ದೊಣ್ಣೆ ನಾಯಕನ್ ಕೇಳಿನೋ ಬರೋದಿಲ್ಲ.
ನಜ್ಮಾ, ಐದನೇ ಪ್ರಶ್ನೆಗೆ ಆರನೇ ಉತ್ತರ ಕೊಟ್ರೆ ಮಾರ್ಕ್ ಸಿಗೋದಿಲ್ಲ ನಜ್ಮಾ.
ಹಾಗಾಗಿ ಈಗಾಗ್ಲೇ ಅಂದ್ರೆ ನೀವ್ ಹೇಳ್ತಿರೋದು ಆಯ್ತು, ಪ್ರೈವೇಟ್ ಅವ್ರು ಮಾರ್ಲಿ, ಪ್ರೈವೇಟ್ ಅವರು ಮಾರ್ಲಿ, ಪ್ರೈವೇಟ್ ಅವರು ಮಾರ್ಲಿ ಅಂತ ಹೇಳ್ತೀರಾ. ನೀವ್ ಕೇಳಿಸ್ಕೊಳ್ಳಿ ಸರ್. ಇವಾಗ ಅಂದ್ರೆ ನಿಮ್ಗೆ ಪ್ರೈವೇಟ್ ಅವ್ರ ಕೈಲಿ ಕೊಟ್ಬಿಡ್ತೀವಿ, ಅದೇ ಸರ್ಕಾರ ಮಾಡ್ಲಿ, ಪ್ರೈವೇಟ್ ಮಾಡೋ ಕೆಲಸನೇ ಸರ್ಕಾರ ಮಾಡ್ಲಿ ಸರ್. ಸರ್ಕಾರ ಹೇಳಿ ನೋಡಪ್ಪ, ನಿನಗಿಷ್ಟು ಬೆಂಬಲ ಬೆಲೆ ನಾವು ಕೊಡ್ತೀವಿ, ಇಷ್ಟಿದೆ, ಹಿಂಗಿದೆ, ಇಷ್ಟಾಗಿ ಇಷ್ಟ ಇಷ್ಟಿಷ್ಟು ಸಿಗುತ್ತೆ ಅಂತ ಎ ಪಿ ಎಂ ಸಿ ಮೂಲಕನೇ ಮಾಡಿ. ಅದನ್ನ ಯಾಕೆ ಪ್ರೈವೇಟ್ ಮಂಡಿಂಗ್ ತಗೊಂಬಂದ್ ತೂರ್ತಿದ್ದೀರಾ? ನಿಮ್ಗೇನು ಅಂದಾನಿ ಮಗನ್ ಹೊಟ್ಟೆ ತುಂಬಬೇಕು, ಅಬಾನಿ ಮಗನ್ ಹೊಟ್ಟೆ ತುಂಬಬೇಕು, ಯಡಿಯೂರಪ್ಪನ್ ಮಗನ್ ಹೊಟ್ಟೆ ತುಂಬಬೇಕು, ಅಮಿತ್ ಶಾ ಮಗನ್ ಹೊಟ್ಟೆ ತುಂಬಬೇಕು. ಅವ್ರ ಹೊಟ್ಟೆ ಎಲ್ಲ ತುಂಬ್ಸಕ್ಕೆ ನಮ್ಮಂತವ್ರ ರೈತರ ಮಕ್ಳು ಹೊಟ್ಟೆಗೆ ಹೊಡಿತಿದ್ದೀರಾ. ಅಷ್ಟೇ ನಿಮ್ ಕರ್ಮ, ಅಷ್ಟೇ ಈ ಸರ್ಕಾರದ ಕರ್ಮ.
ನಜ್ಮಾ, ಗಾಳಿಯಲ್ಲಿ ಗುಂಡು ಹೊಡೆದಂತೆ ಮಾತಾಡೋದು ಕಲೆ ಅಲ್ಲ.
ಯಾಕೆ ನೀವ್ ಯಾಕೆ ಪ್ರಶ್ನೆ ಮಾಡಲ್ಲ ಮಾಧ್ಯಮದವರು?
ನಜ್ಮಾ ನಜ್ಮಾ ಗಾಳಿಯಲ್ಲಿ ಗುಂಡು ಹೊಡೆದಂತೆ ಮಾತಾಡೋದು ಕಲೆ ಅಲ್ಲ.
ನೀವ್ ಯಾಕೆ ಮಾಧ್ಯಮದವ್ರು ಪ್ರಶ್ನೆ ಮಾಡಲ್ಲ? ಸರ್ಕಾರ ಸರ್ಕಾರ ಯಾಕೆ ಮಾಡಕ್ಕಾಗಲ್ಲ ಸರ್?
ಮಾತುಗಳನ್ನ ಮಾತು.